ಎಸ್ ಪ್ರೀತಿಯ ಮಕ್ಕಳೇ, ಸೊ ನೀವೀಗಾಗಲೇ ಸನಾತನ ಧರ್ಮ ಅನ್ನೋ ಪಾಠದಲ್ಲಿ ಅಧ್ಯಯನ ಮಾಡಿದ್ರಿ ಅಲ್ವಾ? ಸೊ ಈ ಸನಾತನ ಧರ್ಮದಲ್ಲಿ ನಾವು ಅನೇಕ ಉಪನಿಷತ್ತುಗಳ ಮಂತ್ರಗಳನ್ನ ಅದ್ರಲ್ಲಿ ನಿಮ್ಗೆ ಒಂದೆರಡು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದೆ ತಾನೆ. ಸೊ ಹಿಂಗೆ ಇನ್ನು ಅನೇಕ ಶಾಂತಿ ಮಂತ್ರಗಳನ್ನ ನಾವು ನಿಮ್ಗಾಗಲೇ ಹೇಳ್ಕಟ್ಟಿದ್ದೀನಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಇವತ್ತಿನ ಈ ಅವಧಿಯಲ್ಲಿ ಒಂದು ಚಟುವಟಿಕೆಯನ್ನು ಮಾಡೋಣ. ಸೊ ಯಾವುದು ಅಂತ ಹೇಳಿದ್ರೆ, ನೀವು ಏನು ಕೊಟ್ಟಿದ್ದೀನಿ ಶಾಂತಿ ಮಂತ್ರಗಳನ್ನು ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಟಿದ್ದೀನಿ ತಾನೆ. ಸೊ ಅವುಗಳನ್ನ ನೀವು ಪಠಿಸಬೇಕು. ಪಠಿಸಿದ ನಂತರ ಇಲ್ಲಿ ಬಂದು ಕೂತ್ಕೊಂಡು ಧ್ಯಾನಮಗ್ನರಾಗಿ ಪಠಿಸಿ ಅದರ ಅರ್ಥವನ್ನ ಹೇಳಿ ಹೋಗ್ಬೇಕು. ಅರ್ಥ ಆಯ್ತಲ್ಲ? ಸೊ ನಮ್ಮ ಸನಾತನ ಧರ್ಮದಲ್ಲಿ ಅದರಲ್ಲಿ ಭಗವದ್ಗೀತೆಯಲ್ಲಿ ಅನೇಕ ಶ್ಲೋಕಗಳು ಬರ್ತಾವೆ ಅಲ್ವಾ? ಸೊ ಕೆಲವೊಂದು ಸಾಲುಗಳು ಎಷ್ಟು ಅರ್ಥಗರ್ಭಿತವಾಗಿ ಇರ್ತವೆ ಅಂತ ಹೇಳಿದ್ರೆ, ಸೊ ಏನಂತಂದ್ರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಒಂದು ಸಾಲು ಬರುತ್ತಲ್ಲ. ಧರ್ಮವನ್ನು ಶ್ರೀಕೃಷ್ಣ ಹೇಳ್ತಾನೆ ಏನಂತ, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾರೋ ಧರ್ಮ ಅಂತವರನ್ನ ರಕ್ಷಣೆ, ಧರ್ಮವೇ ರಕ್ಷಣೆ ಮಾಡುತ್ತೆ ಅಂತ. ಎಷ್ಟು ಅರ್ಥ ಇದೆ ತಾನೆ? ಸೊ ಇನ್ನೊಂದು ನಮ್ಮ ವೇದಗಳಲ್ಲಿ ಒಂದು ಒಳ್ಳೆ ವಾಕ್ಯ ಇದೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಕ್ಕಂತಹ ಒಂದು ವಾಕ್ಯ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ. ಕೇಳಿಸ್ಕೊಂಡ್ರ? ಒಂದ್ಸರಿ ಹೇಳ್ತೀರಿ ನನ್ನ ಜೊತೆಗೆ? ಯತ್ರ ನಾರ್ಯಸ್ತು
ಯತ್ರ ನಾರ್ಯಸ್ತು ಪೂಜ್ಯಂತು ರಮಂತೆ ತತ್ರ ದೇವತಃ.
ಪೂಜ್ಯಂತು ರಮಂತೆ ತತ್ರ ದೇವತಃ. ಅಂದ್ರೆ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ನಾರಿಯರನ್ನ ಅಂದ್ರೆ ಹೆಣ್ಣು ಮಕ್ಕಳನ್ನ ಸ್ತ್ರೀಯರನ್ನ ಪೂಜೆ ಮಾಡ್ತೇವೋ ಅಲ್ಲಿ ದೇವರು ನೆಲೆಸಿರುತ್ತಾನೆ ಅಂತ. ನೋಡ್ರಿ ಎಷ್ಟು ಚೆನ್ನಾಗಿ ಅರ್ಥ ಇದೆ. ಅಂದ್ರೆ ಹೆಣ್ಮಕ್ಳಿಗೆ ಗೌರವ ಅಂದ್ರೆ ವೇದಗಳಲ್ಲಿ ಅಷ್ಟು ಗೌರವ ನಮ್ಮ ಸ್ತ್ರೀಯರಿಗಿತ್ತು ಅನ್ನೋದನ್ನ ನಮ್ಗೆ ಅದು ತಿಳಿಸ್ತಕ್ಕಂಥದ್ದು. ಇನ್ನು ಅನೇಕ ಇಂತಹ ಶ್ಲೋಕಗಳನ್ನ ನಾವು ಸನಾತನ ಧರ್ಮದ ಗ್ರಂಥಗಳಲ್ಲಿ, ವೇದಗಳಲ್ಲಿ ಮತ್ತೆ ಉಪನಿಷತ್ತುಗಳಲ್ಲಿ ಕಾಣಬಹುದಾಗಿದೆ. ನಿಮ್ಗೆಲ್ಲ ಗೊತ್ತಿದೆಯಲ್ಲ ಅಲ್ವಾ? ಸೊ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸೊ ಮೊದಲನೇ ಶ್ಲೋಕವನ್ನ ನಾವು ಈಗ ನಿಮ್ಮಿಂದನೇ ಕೇಳುವಂತಾಗ್ಲಿ, ತದನಂತರ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ವಿಚಾರಗಳನ್ನ ಚರ್ಚೆ ಮಾಡೋಣ. ರೈಟ್? ಹೇಳಕ್ ರೆಡಿ ಇದ್ದೀರಲ್ಲ?
Yes sir.
S, Ready ಇದ್ದೀರಿ?
Yes sir. Yes sir.
ಒಬ್ಬೊಬ್ಬರಾಗಿ ಬರಬೇಕು, ಇಲ್ಲಿ ಕೂತು ಧ್ಯಾನಮಗ್ನರಾಗಿ ಪಠಣ ಮಾಡಿ ನಂತರ ಅದರ ಅರ್ಥವನ್ನ ತಿಳಿಸಿ ಹೋಗ್ಬೇಕು. ಅರ್ಥ ಆಯ್ತಲ್ಲ? ರೈಟ್.
ॐ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕದ ಅರ್ಥವೇನೆಂದರೆ, ಎಲ್ಲರೂ ಸುಖಿಗಳಾಗಿರಲಿ, ಎಲ್ಲರೂ ದುಃಖಿತ, ಎಲ್ಲರೂ
ಚಿಂತೆ.
ರೋಗದ ಚಿಂತೆಗಳಿಂದ ಮುಕ್ತರಾಗಿರಲಿ, ಎಲ್ಲರೂ ಶುಭವನ್ನೇ ಕಾಣುವಂತಾಗಿರಲಿ, ಎಲ್ಲರೂ ಯಾರು ದುಃಖಿತರಾಗದೇ ಇರಲಿ, ಜಗತ್ತಿನ ಸರ್ವ ಜೀವರಾಶಿಗೂ ಎಂದೆಂದಿಗೂ ಸುಖ ಶಾಂತಿ ನೆಮ್ಮದಿಗಳಿಂದ ಇರಲಿ ಎಂಬುವುದೇ ಈ ಶ್ಲೋಕದ ಅರ್ಥ. ಧನ್ಯವಾದ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕದ ಅರ್ಥ ಸತ್ಯದಿಂದ ಶಾಶ್ವತ ಸತ್ಯದೆಡೆಗೆ ನಡೆಸು, ಕತ್ತಲೆಯಿಂದ ಶಾಶ್ವತ ಸತ್ಯದೆಡೆಗೆ ನಡೆಸು, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಸು, ಸಾವಿನಿಂದ ಅಸತ್ಯ ಅಮರತ್ವದೆಡೆಗೆ ನಡೆಸು. ಧನ್ಯವಾದಗಳು.
ಶಂ ನೋ ಮಿತ್ರಶಂ ವರುಣಃ, ಶಂ ನೋ ಭವತ್ವರ್ಯಾಮ, ಶಂ ನ ಇಂದ್ರೋ ಶಂ ನೋ ವಿಷ್ಣುರುರುಕ್ರಮಃ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಶಂ ನೋ ಮಿತ್ರಶಂ ವರುಣಃ ಶಂ ನೋ ಬಹುತ್ವರ್ಯಾಮ ಶಂ ನ ಇಂದ್ರೋ ಬ್ರಹ್ಮ ಬೃಹಸ್ಪತಿ ಶಂ ನೋ ವಿಷ್ಣುರುರುಕ್ರಮಃ. ಶಾಂತಿ ಶಾಂತಿ ಶಾಂತಿಃ. ಈ ಶ್ಲೋಕದ ಅರ್ಥವೇನೆಂದರೆ, ಮಿತ್ರನು ನಮ್ಮ ಕಡೆಗೆ ಹಿತಕರವಾಗಿರಲಿ, ವರುಣನು ನಮ್ಮ ಕಡೆಗೆ ಅನುಕೂಲಕರವಾಗಿರಲಿ, ಇಂದ್ರನು ಮತ್ತು ಬೃಹಸ್ಪತಿ ನಮ್ಮ ಕಡೆಗೆ ಹಿತಕರವಾಗಿರಲಿ, ವಿಶಾಲವಾದ ಮನಸ್ಸಿನ ವಿಷ್ಣುವು ನಮ್ಮ ಕಡೆಗೆ ಅನುಕೂಲಕರವಾಗಿರಲಿ.
ಓ
ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕದ ಅರ್ಥ, ಗುರುವನ್ನು ಸೃಷ್ಟಿಕರ್ತನೆಂದು, ಗುರುವನ್ನು ಕಾಪಾಡುವ ವಿಷ್ಣು ಭಗವಂತನೆಂದು, ಗುರುವೇ ವಿನಾಶಕಾರನಾದ ಶಿವನೆಂದು, ಗುರುವೇ ಸರ್ವೋಚ್ಚ ದೇವರು ಮತ್ತು ಗುರುವೇ ಸರ್ವಶಕ್ತಿ, ಗುರುವೇ
ಸರ್ವಶಕ್ತನೆಂದು,
ಸರ್ವಶಕ್ತನೆಂದು, ಗುರುವೇ ಬೆಳಕಿನ ಮಾರ್ಗಕ್ಕೆ ಕಾರಣವಾಗುವರು. ಇಂತಹ ಗುರುಗಳಿಗೆ ನಮಸ್ಕಾರಗಳು, ಧನ್ಯವಾದಗಳು.
ಓಂ ಸರ್ವೇಷಾಂ ಸ್ವಸ್ತಿರ್ಭವತು. ಸರ್ವೇಷಾಂ ಶಾಂತಿರ್ಭವತು.
ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿಃ. ಈ ಶ್ಲೋಕದ ಅರ್ಥ: ಪ್ರಪಂಚದಲ್ಲಿರುವ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಶಾಂತಿಯಿಂದ ಇರಲಿ, ಎಲ್ಲರಿಗೂ ಎಲ್ಲ ಮನೋಕಾಮನೆಗಳು ನೆರವೇರಲಿ, ಎಲ್ಲರಿಗೂ ಒಳಿತಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಪೂರ್ಣಮದಂ
ಪೂರ್ಣಮದಃ. ಹಾಂ ಹಾಂ, ಹೊಸ್ದಾಗಿ ಹೇಳ್ಬೇಕು, ಅಲ್ಲಿ ಸರಿಯಾಗಲ್ಲ ಕಟ್ ಮಾಡೋಕ್ಕೆ.
ಪೂರ್ಣಮದ ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕದ ಅರ್ಥ: ಅದು ಪೂರ್ಣ, ಇದು ಪೂರ್ಣ. ಆ ಪೂರ್ಣದಿಂದಲೇ ಈ ಪೂರ್ಣವು, ಪೂರ್ಣದಿಂದ ಪೂರ್ಣವು ಬಂದಿಹುದು. ಅರ್ಥ.
ಪೂರ್ಣದಿಂದ
ಪೂರ್ಣದಿಂದ
ಪೂರ್ಣವನ್ನು ಕಳೆದರೆ
ಪೂರ್ಣವನ್ನು ಕಳೆದರೆ
ಪೂರ್ಣವು ಮಾತ್ರವೇ
ಪೂರ್ಣ ಮಾತ್ರವೇ ಉಳಿಯುವುದು.
ಓಂ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಮವತು
ತನ್ಮಾಮವತು
ತದ್ವಾಕಾರಂ ವಕ್ತಾರಮವತು ಅವತು ಮಾಂ ಅವತು ವಕ್ತಾರಮವತು
ವಕ್ತಾರಮವತು ಅವತು ಮಾ ಅವತು ವಕ್ತಾರಂ
ಅವತು ವಕ್ತಾರಂ.
ಓ
ಓಂ ಶಾಂತಿ ಶಾಂತಿ ಶಾಂತಿ.
ಓ.
ಈ ಶ್ಲೋಕದ ಅರ್ಥ: ನಾನು ಸದಾ ನಿಜವನ್ನೇ ನುಡಿಯುವಂತಾಗಲಿ, ನಾನು ಸದಾ ಸತ್ಯವನ್ನೇ ನುಡಿಯುವಂತಾಗಲಿ, ಅದು ನನ್ನನ್ನು ರಕ್ಷಿಸಲಿ, ಅದು ನನ್ನ ಗುರುಗಳನ್ನು ರಕ್ಷಿಸಲಿ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವೇ. ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ.
ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ. ಪಿತಾ ದೇವೋ ಮಹೇಶ್ವರಃ. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಶ್ಲೋಕದ ಅರ್ಥವೇನೆಂದರೆ, ತಾಯಿ ಅನ್ನಪೂರ್ಣೆಗೆ ನಮಸ್ಕಾರಗಳು. ತಾಯಿ ಅನ್ನಪೂರ್ಣೆ, ನೀವು ಯಾವಾಗಲೂ ಆಹಾರ ಮತ್ತು ಆಶೀರ್ವಾದದಿಂದ ತುಂಬಿರುವ ಶಿವನ ಪ್ರಿಯರೇ, ಜ್ಞಾನದ ರಾಶಿಯೇ, ಆಸೆಗಳಿಂದ ಮುಕ್ತರಾದವರೇ, ನನಗೆ ನಿಮ್ಮ ಕೃಪೆಯ ಭಿಕ್ಷೆಯನ್ನು ನೀಡಿ. ಓಂ ಶಾಂತಿ ಶಾಂತಿ ಶಾಂತಿ.
ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ.
ದೇಶೋಯಂ ಶೋಭರಹಿತಃ ಬ್ರಾಹ್ಮಣಾಂ ಸಂತು ನಿರ್ಭಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ಈ ಶ್ಲೋಕದ ಅರ್ಥ, ಸಕಾಲದಲ್ಲಿ ಮಳೆಯು ಸುರಿಯಲಿ, ಭೂಮಿಯು ಸಸ್ಯಗಳಿಂದ ತುಂಬಿ ಕಂಗೊಳಿಸಲಿ, ಭೂಮಿಯು ಸಸ್ಯಗಳಿಂದ ತುಂಬಿ ಕಂಗೊಳಿಸಲಿ, ದೇಶವು ದುಃಖ ಇಲ್ಲದೆ ಇರುವಂತಾಗಲಿ, ಬ್ರಹ್ಮವಿದ್ಯೆ ಕಲಿತವರು ಭಯವಿಲ್ಲದೆ ಇರುವಂತಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.